Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದಲ್ಲಿ ಅತಿ ದೊಡ್ಡ ಪೌರ್ಣಮಿ ಬರ್ತಾ ಇದೆ ನಾಳೆ. ಅದು ಭಾನುವಾರ ಏನಾದರೂ ನಮಗೆ ಪೌರ್ಣಮಿ ಅಮಾವಾಸ್ಯೆ ಬಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಇದನ್ನು ಮರೆಯದೆ ನೀವು ಯಾವ ತಿಂಗಳಾದರೂ ಪರವಾಗಿಲ್ಲ, ಅಮಾವಾಸ್ಯೆ ಪೌರ್ಣಮಿಗಳು ಭಾನುವಾರ ಬಂದರೆ ನೀವು ಏನೇ ಕೆಲಸಗಳಿದ್ರೂ ಕೂಡ ನಿಮಗೋಸ್ಕರ ಈ ಸಣ್ಣ ಪರಿಹಾರಗಳನ್ನು ಹಾಗೂ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ. ಅತಿ ದೊಡ್ಡ ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಾಗುತ್ತೆ. ನೀವು ಕೋರಿಕೊಂಡ ಜೀವನ, ನಿಮಗೆ ಏನು ಸುಖದಾಯಕವಾಗಿ ಜೀವನನ ನಡೆಸಬೇಕು ನಾವು ಅಂತ ಅಂದ್ಕೊಳ್ತೀವಿ ನೋಡಿ, ಅದು ನಿಜವಾಗ್ಲೂ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಮ್ಮ ಜೀವನದಲ್ಲಿ ಬರುತ್ತೆ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದಂಥ ಒಂದು ದಿನ. ಎಲ್ರಿಗೂ ಕೂಡ ಸಂಪತ್ತು ಅನ್ನೋದು ಗಳಿಸ್ಬೇಕು, ನಮಗೂ ಕೂಡ ಎಲ್ಲರೂ ನಮ್ಮನ್ನು ನೋಡಿ ಗುರ್ತಿಡಿಬೇಕು, ನಮಗೆ ನಮ್ಮದೇ ಆದಂಥ ಒಂದು ರೆಸ್ಪೆಕ್ಟ್ ನಮ್ಗೆ ಬೇಕು, ಗೌರವ ಬೇಕು ಅಂತ ನಾವು ಅಂದ್ಕೊಳ್ತೀವಿ. ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಇರುತ್ತೆ. ಸುಮಾರು ಜನ ಸಾಕಷ್ಟು ಕಷ್ಟಗಳನ್ನ ಪಡ್ತಾ ಇದ್ದೀವಿ, ಏನು ಬದಲಾವಣೆ ಅನ್ನೋದು ಆಗ್ತಾ ಇಲ್ಲಕ್ಕ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ ನೋಡಿ. ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ನಾವು ಒಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಒಂದು ರೂಪಾಯಿ ಮಾತ್ರ ಸಾಲ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಈಗಿನ ಕಾಲಮಾನದಲ್ಲಿ ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನಾವು ಇನ್ನೂರು ರೂಪಾಯಿ ಸಾಲ ಮಾಡ್ಕೊಂಡಿರ್ತೀವಿ, ಅಲ್ಲೇ ನಾವು ಎಡವೋದು. ಅದರಿಂದನೇ ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಮೊದಲು ನಮ್ಮಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ಪರಿಹಾರಗಳನ್ನ ಮಾಡಿಕೊಂಡಾಗ ರಿಸಲ್ಟು ಚೆನ್ನಾಗಿ ಬರುತ್ತೆ. ಆದರೆ ನಾವು ಮೈ ತುಂಬ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಂಪಾದನೆ ಇಲ್ಲ, ನಮಗೆ ಸೋರ್ಸ್ ಇಲ್ಲ ಅಂದರೆ ನಾವು ಯಾವ ಥರ ಮತ್ತೆ ಅವ್ರಿಗೆ ತೀರಿಸೋದು, ಇದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಯಾವಾಗಲೂ ಅಷ್ಟೇ ನಾವು ಮಾಡಿರುವ ಈ ತಾಪತ್ರೆಗಳು, ತಂಟೆಗಳು ದೇವ್ರ ಮೇಲೆ ನಾವು ಕೇಳ್ಕೊಂಡಾಗ ಅದು ರಿಸಲ್ಟ್ ಬರದೇ ಇದ್ದರೆ ನಮಗೆ ದೇವ್ರನ್ನ ನಂಬಿದ್ವಿ, ನಮಗೆ ಆಗಲಿಲ್ಲ, ಮಂತ್ರಗಳು ಹೇಳ್ಕೊಂಡ್ವಿ, ಇದರಿಂದ ರಿಸಲ್ಟ್ ಬಂದಿಲ್ಲ ಅಂತ ನಾವು ಮಾಡ್ಕೊಳ್ತೀವಿ. ಆದರೆ ನಮಗೆ ನಾವೇ ಯೋಚನೆ ಮಾಡಬೇಕು. ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವುಗಳು ಒಂದು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸಾಲ ಜಾಸ್ತಿ ಮಾಡಿಕೊಂಡಾಗ ಅದನ್ನು ಯಾವ ಥರ ತೀರಿಸ್ಕೊಳ್ಬೇಕು, ಮನೆಯಲ್ಲಿ ನೆಮ್ಮದಿ ಇಲ್ಲ. ಯಾವಾಗಲೂ ಅಷ್ಟೇ ನಾವು ಆ ಸಣ್ಣ ಕೆಲಸ ದೊಡ್ಡ ಕೆಲಸ ಅನ್ನೋದು ಇಲ್ಲಿ ಮ್ಯಾಟ್ರ್ ಆಗೋದಿಲ್ಲ. ಆದರೆ ನಾವು ದುಡಿತಾ ಇರಬೇಕು. ದುಡಿಯುವಂಥ ಒಂದು ಹಾದಿ ಚೆನ್ನಾಗಿದ್ದರೆ ಅದು ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ದೊಡ್ಡದಾಗಿದ್ದರೂ ಪರವಾಗಿಲ್ಲ, ಒಂದಲ್ಲ ಒಂದು ದಿನ ನಮಗೆ ಅದರಿಂದ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಸುಮಾರು ಜನ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ವ್ಯಾಪಾರ ಮಾಡ್ತಾಯಿದ್ದೀವಿ, ಸಣ್ಣದಾಗಿ ಪ್ರಾರಂಭ ಮಾಡಿದ್ದೀವಿ, ಅದರಲ್ಲಿ ನಾವು ಇರೋ ಬರೋ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ್ದೀವಿ, ಆದರೂ ನಮಗೆ ಯಾಕೋ ಸರಿಯಾಗಿ ಹಚ್ಚುತ್ತಾ ಇಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ಅದನ್ನು ಸ್ವಲ್ಪ ನಾವು ಏನೇ ಒಂದು ಪ್ರಾಬ್ಲಮ್ ಬರೋದಕ್ಕೂ ಮುಂಚೆ ಪ್ರಾಕ್ಟಿಕಲ್ಲಾಗೂ ಕೂಡ ಥಿಂಕ್ ಮಾಡಬೇಕು ಸ್ನೇಹಿತರೆ. ನಮಗೆ ಈಗ ಬಿಸ್ನೆಸ್ಸು ಸುಮಾರು ಜನ ನನಗೆ ಕಮೆಂಟ್ ಮಾಡಿರೋ ಪ್ರಕಾರ, ಅಕ್ಕ ನಮಗೆ ಬಿಸ್ನೆಸ್ ಆಗ್ತಾಯಿಲ್ಲ, ಬಿಸ್ನೆಸ್ ಆಗ್ತಾಯಿಲ್ಲ. ಮೊದಲು ನೀವು ಬಿಸ್ನೆಸ್ ಮಾಡಬೇಕು ಅಂದರೆ ನಿಮಗೆ ಅದು ಬಿಸ್ನೆಸ್ ಸ್ಪಾಟಾ ಇಲ್ವಾ ಅಂತ ಸರ್ವೆ ಮಾಡಿಸಿ ಆಮೇಲೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಮೊದಲೇ ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಆ ಬೇಸ್ಮೆಂಟ್ ಅನ್ನೋದು ಚೆನ್ನಾಗಿ ಹಾಕ್ಕೊಂಡು ಮಾಡಿದ್ರೆ ನಾಳೆ ನಮಗೆ ಉತ್ತಮವಾದ ಜೀವನ ನಡೆಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಸುಮ್ಮನೆ ಅಂದರೆ ನಿಮ್ಮ ಕನ್ಸರ್ನ್ಗೋಸ್ಕರ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಈಗ ಇದು ಪೌರ್ಣಮಿ ಬಹಳ ದೊಡ್ಡದು, ಮಾರ್ಗಶಿರ ಮಾಸದಲ್ಲಿ ಬರುವಂಥ ಪೌರ್ಣಮಿ ಎಷ್ಟು ಶಕ್ತಿಶಾಲಿಯಾಗಿರುತ್ತೆ. ಭಾನುವಾರ ಆಗಿರೋದ್ರಿಂದ ಈ ಒಂದು ಬದಲಾವಣೆ ಅಂದರೆ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಎಲ್ರಿಗೂ ಕೂಡ ಒಂದು ನೆಮ್ಮದಿಯ ಜೀವನ ಬೇಕು ನಮಗೆ ಅಂತಂದ್ಬಿಟ್ಟು ಕೇಳ್ಕೊಳ್ತೀರ. ಸುಮಾರು ಜನ ಅಕ್ಕ ನಮಗೆ ಒಡವೆ ತಗೊಂಡಿದ್ವಿ ಅಕ್ಕ, ಅದು ಯಾಕೋ ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಂತ ಹೇಳುವಂಥವರು. ನೀವು ಯಾವತ್ತೇ ಆಗಲಿ ಸ್ನೇಹಿತರೆ ಗಿರ್ವಿ ಇಟ್ಟು ಮತ್ತೆ ಮನೆಗೆ ಬಿಡಿಸ್ಕೊಂಡು ಬರ್ತೀರಲ್ವಾ, ಆವಾಗ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಹಾಲು, ಸ್ವಲ್ಪ ಅರಿಶಿಣ ಹಾಗೂ ಸ್ವಲ್ಪ ಈ ಕಲ್ಲುಪ್ಪು ಇವೆರಡನ್ನು ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಬೌಲಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಅದನ್ನು ನೀವೇನು ಮಾಡಬೇಕು ಅಂದರೆ ತೊಳ್ಕೊಳ್ಬೇಕು. ಒಂದೊಂದರಲ್ಲೂ ಹಾಕ್ಬಿಟ್ಟು ತೊಳ್ಕೊಳ್ಬೇಕು. ಫೈನಲ್ಲಾಗಿ ನೀವು ಉಪ್ಪಲ್ಲಿ ಹಾಕಿ ತೊಳೆದುಬಿಟ್ಟು, ಅಂದರೆ ಉಪ್ಪು ನೀರು ಸ್ವಲ್ಪನೇ, ಜಾಸ್ತಿ ಎಲ್ಲ ಹಾಕ್ಕೊಳ್ಬಾರ್ದು. ಆ ಉಪ್ಪು ನೀರು ಯಾಕೆ ಅಂದರೆ ಲಕ್ಷ್ಮೀದೇವಿ ಶಾಶ್ವತವಾಗಿ ಸ್ಥಿರವಾಗಿ ನಮ್ಮ ಮನೆಯಲ್ಲೇ ನಿಲ್ಲಿಸೋದಕ್ಕೆ ನಾವು ಮಾಡಿಕೊಳ್ಳುವ ಪರಿಹಾರ. ಇದನ್ನು ತಪ್ಪದೆ ಮರೆಯದೆ ಒಂದು ಫಾಲೋ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ತಿಳಿಸುವಂಥ ಒಂದು ಪರಿಹಾರ ಬಂದು ನೀವು ರಾತ್ರಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮನೆಯಲ್ಲಿ ಏನೇ ಒಂದು ಕೆಟ್ಟ ಸಮಸ್ಯೆಗಳು ಅಂದರೆ ಕೆಟ್ಟ ವಿಚಾರಗಳು ನಡೀತಾ ಇದ್ರೂ, ಅಂದರೆ ಗಂಡ ಹೆಂಡ್ತಿ ಯಾವಾಗಲೂ ಜಗಳ ಮಾಡ್ತಾ ಇರುವಂಥದ್ದು, ಆ ಮನೆಗೆ ಏನಕ್ಕಪ್ಪ ಬಂದೆ ನಾನು ಅಂತಂದ್ಬಿಟ್ಟು ಆ ಮನೆಯ ಯಜಮಾನ ಅಂದ್ಕೊಳ್ಳೋದು, ಆ ಮನೆಯ ಯಜಮಾನಿ ಕೂಡ ಅದೇ ಥರ ಅಂದ್ಕೊಳ್ಳೋದು, ನೆಮ್ಮದಿ ಇಲ್ಲದೆ ಇರುವಂಥ ಜೀವನ, ಅವರಿಬ್ಬರು ಕಿತ್ಲಾಡ್ತಾ ಇದ್ದರೆ ಮಕ್ಕಳು ನೋಡಿ ಅದನ್ನು ಮತ್ತೆ ಮಕ್ಕಳು ಕೆಟ್ಟ ದಾರಿ ಹಿಡಿಯೋದು, ಈ ಥರ ಸುಮಾರು ನೋಡಿಬಿಟ್ಟಿದ್ದೀವಿ ಸ್ನೇಹಿತರೆ. ಯಾಕಂದರೆ ನಮ್ಮ ಮಧ್ಯೆನೇ ನಡೀತಾ ಇರುತ್ತೆ. ಇದೆಲ್ಲ ಕಂಟ್ರೋಲ್ ಆಗಬೇಕು, ಚೆನ್ನಾಗಿರಬೇಕು ನಾವು ಅಂದರೆ ಮಿಸ್ ಮಾಡ್ಕೊಳ್ಬೇಡಿ ಇಂಥ ದಿನಗಳನ್ನ, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬೌಲಲ್ಲಿ ನೀವು ಮಣ್ಣಿನ ಬೌಲೋ ದೀಪನೋ ಏನೋ ಒಂದು ತಗೊಳ್ಳಿ, ಗಾಜಿನದಿದ್ದರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀನಿ. ಎಷ್ಟೇ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ನಕಾರಾತ್ಮಕ ಶಕ್ತಿಗಳನ್ನು ಎಳ್ಕೊಳ್ಳುವ ಶಕ್ತಿ ಗಾಜಿಗಿದೆ. ಅದಕ್ಕೋಸ್ಕರ ಅದರಲ್ಲಿ ನೀವು ಉಪ್ಪನ್ನು ಹಾಕಬೇಕು, ಕಲ್ಲುಪ್ಪನ್ನು ಹಾಕಿ.
ಎಷ್ಟಾದರೂ ಹಾಕ್ಕೊಳ್ಳಿ, ಒಂದು ಇಡೀ ಹಾಕಿದ್ರೆ ಸಾಕಾಗುತ್ತೆ. ಅದ್ರ ಮೇಲೆ ನೀವು ಅಡುಗೆಗೆ ಬಳಸುವ ಸಾಸಿವೆ ಇರುತ್ತಲ್ಲ, ಅದನ್ನೇ ಒಂದು ಸ್ಪೂನ್ ಹಾಕಿ, ಒಂದು ಸ್ವಲ್ಪ ಕಾಲು ಕಾಲು ಸ್ಪೂನಷ್ಟು ಅರಿಶಿಣ ಕುಂಕುಮ ಹಾಕಬೇಕು. ಆಮೇಲೆ ನೀವೇನು ಮಾಡಬೇಕು ಅಂದರೆ ಹನ್ನೊಂದು ರೂಪಾಯಿ ಇಡಬೇಕಾಗುತ್ತೆ. ನೀವು ಹತ್ತು ರೂಪಾಯಿ ನೋಟಿಟ್ಟು ಒಂದು ರೂಪಾಯಿ ಆದರೂ ಇಡಬಹುದು, ಅಥವಾ ತುಂಬ ಒಳ್ಳೆಯದು ಅಂದರೆ ಐದೈದು ರೂಪಾಯಿ ಕಾಯಿನ್ಸ್ ಬರುತ್ತಲ್ವ, ಅದು ಇಡಿ. ಯಾಕಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಇನ್ನೊಂದು ರೂಪಾಯಿ ಸೇರಿಸಿ ಹನ್ನೊಂದು ರೂಪಾಯಿ ನೀವು ಇಡಬೇಕಾಗುತ್ತೆ. ಅದ್ರ ಮೇಲೆ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ನಾವು ಅಕ್ಕ ಭಾನುವಾರ ನಾನ್ ವೆಜ್ಜು ತಿಂತಾಯಿದ್ದೀವಿ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಕೂಡ ಇದನ್ನು ಮೊದಲೇ, ಅಂದರೆ ನೀವು ದೇವ್ರ ಮನೆಯಲ್ಲೇ ಅರಿಶಿನ ಕುಂಕುಮ ಆ ಥರ ಎಲ್ಲ ಏನಾದರೂ ಇದ್ದರೆ ಅದನ್ನು ಮೊದಲೇ ತೆಗೆದು ಇಟ್ಕೊಂಡ್ಬಿಡಿ. ಯಾಕಂದರೆ ಸ್ನಾನ ಮಾಡು ಮಾಡ್ಕೊಂಡ್ಮೇಲೆ ಇದು ಈ ಕೆಲಸನ ಮಾಡಿ ಇಟ್ಕೊಂಡು ನೀವು ರಾತ್ರಿ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಅಂದರೆ ಅರಿಶಿನ ಕುಂಕುಮನ ಆಚೆ ಸ್ವಲ್ಪ ತೆಗೆದು ಇಟ್ಕೊಂಡು ಸಪ್ರೇಟಾಗಿ ಈ ಪರಿಹಾರನ ಮಾಡ್ಕೊಳ್ಬಹುದು. ಯಾಕಂದರೆ ಭಾನುವಾರ ಆಗಿರೋದ್ರಿಂದ ತಿನ್ನಬೇಡಿ ಅಂತ ಕೂಡ ನಾನು ಹೇಳೋದಕ್ಕಾಗೋದಿಲ್ಲ, ಅದು ಅವರವರ ಇಷ್ಟಕ್ಕನುಸಾರ. ಆದರೆ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಈ ಪರಿಹಾರ ರಾತ್ರಿ ಮಾಡ್ಕೊಳ್ಬೇಕು. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವೇನು ಮಾಡಬೇಕು ಅಂದರೆ ಹನ್ನೊಂದು ರೂಪಾಯಿಯನ್ನು ನೀವು ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಉಂಡಿಗಾಕಿ ಅಥವಾ ಯಾರಿಗಾದರೂ ದಾನ ಕೊಡಿ ಸ್ನೇಹಿತರೆ. ನಿಜವಾಗ್ಲೂ ಈ ಪರಿಹಾರಗಳನ್ನ ಈ ರೀತಿಯ ವಿಧಾನದಲ್ಲಿ ಮಾಡಿಕೊಂಡು ಅದನ್ನು ನಾವು ದಾನ ಕೊಟ್ಟಾಗ ನಮಗೆ ತಿರುವಿಲ್ಲದೆ ನಮ್ಮ ಜೀವನ ಅನ್ನೋದು ಐಶ್ವರ್ಯದಿಂದ ತುಂಬಿ ತುಳುಕಾಡುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ನೀವು ಒಂದು ಗಿಡದ ಕೆಳಗೋ ಅಥವಾ ನೀರಲ್ಲೋ ಮಿಕ್ಸ್ ಮಾಡಿಬಿಟ್ಟು ಸಿಂಕಲ್ಲಿ ಕೂಡ ಹಾಕಬಹುದು. ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಂಡು ನೋಡಿ, ಮಾರನೇ ದಿನ ಬೆಳಗ್ಗೆ ಅದನ್ನು ಆಚೆ ಹಾಕುವಂಥ ಕೆಲಸ ಮಾಡಿ. ಆಮೇಲೆ ಕ್ಲೀನಾಗಿ ಮನೆಯೆಲ್ಲ ಒರೆಸ್ಬಿಟ್ಟು ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕಿ ಮನೇನ ಒರೆಸ್ಕೊಂಡು ಮತ್ತೆ ನೀವು ಸೋಮವಾರ ದೀಪ ಹಚ್ಚಿ ನಿಮ್ಮ ಮನೆ ದೇವರಿಗೆ, ಇಷ್ಟ ದೇವರಿಗೆ, ನಿಮ್ಮ ಪ್ರೀತಿ ದೇವರಿಗೆ ಯಾರಿಗಾದರೂ ಹಚ್ಚಿ. ಆಗ ಒಂದು ಬದಲಾವಣೆ ಅನ್ನೋದು ಯಾವ ಥರ ಇರುತ್ತೆ, ಇದು ನಿಮ್ಮ ಜೀವನಕ್ಕೆ ತುಂಬ ಸಂತೋಷವನ್ನು ಕೊಡುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.